News eighteen ಅಖಾಡಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ನಡೆಸೋದಕ್ಕೆ ರಾಜ್ಯ ಸರ್ಕಾರ ದೆಹಲಿಗೆ ಹೋಗಿತ್ತು. ರಾಜ್ಯ ಸರ್ಕಾರದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸೇರಿದಂತೆ ಸರ್ಕಾರದ ಎಲ್ಲ ಸಚಿವರುಗಳು, ಶಾಸಕರು, ಕಾಂಗ್ರೆಸ್ನ ಎಲ್ಲ ಶಾಸಕರು ಕೂಡ ದೆಹಲಿಯ ಜಂತರ್ ಮಂತರ್ನಲ್ಲಿ ಹೋರಾಟವನ್ನು ನಡೆಸಿದರು. ಮತ್ತೊಂದು ಕಡೆಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ರಾಜ್ಯಸಭೆಯಲ್ಲಿ ಮಾತನಾಡುವ ಸಂದರ್ಭದಲ್ಲಿ ತೆರಿಗೆ ವಿಚಾರದಲ್ಲಿ ನನ್ನ ತೆರಿಗೆ ಅಂತ ಹೇಳಿಕೊಂಡೆಲ್ಲ ಹೊಸ ಹೊಸದಾದಂತಹ ಕ್ಯಾಂಪೇನ್ ಮಾಡಿಕೊಂಡು ದೇಶ ವಿಭಜಿಸೋದಕ್ಕೆ ಹೊರಟಿದ್ದಾರೆ, ನನಗೆ ದೇಶ ಅಂದರೆ ಒಂದು ಶರೀರ ಇದ್ದಂತೆ ಅನ್ನುವಂತಹ ಸ್ವರೂಪದಲ್ಲಿ ಮಾತನಾಡ್ತಾ ಹೋಗಿದ್ದಾರೆ. ಇದರ ಬಗ್ಗೆ ವಿಸ್ತೃತವಾದಂತಹ ಚರ್ಚೆಯನ್ನು ನಡೆಸೋಣ. ಅದಕ್ಕಿಂತ ಮುಂಚಿತವಾಗಿ ಈ ಹೊತ್ತಿನ ಹೆಡ್ಲೈನ್ಸ್ ಅನ್ನು ನೋಡೋಣ. ಕೇಂದ್ರದ ವಿರುದ್ಧ ದಿಲ್ಲಿಯಲ್ಲಿ ರಾಜ್ಯ ಕಾಂಗ್ರೆಸ್ ಕದನ, ಅನುದಾನಕ್ಕಾಗಿ ಜಂತರ್ ಮಂತರ್ನಲ್ಲಿ ಮಹಾ ಹೋರಾಟ, ಬಿಜೆಪಿಯಿಂದಲೂ ಕೌಂಟರ್ ಪ್ರೊಟೆಸ್ಟ್. ಇಡೀ ದೇಶವನ್ನ ಒಂದು ಶರೀರದಂತೆ ನೋಡಬೇಕು, ಕಾಂಗ್ರೆಸ್ಸಿಗರು ತೆರಿಗೆ ವಿಚಾರದಲ್ಲಿ ವಿಭಜಿಸಲು ಹೊರಟಿದ್ದಾರೆ, ಕೈ ನಾಯಕರ ವಿರುದ್ಧ ಪ್ರಧಾನಿ ಮೋದಿ ಅಸಮಾಧಾನ. ಕೇಸರಿ ಪಡೆಯಲ್ಲಿ ಮುಂದುವರೆದ ಘರ್ವಾಪ್ಸಿ, ಪಕ್ಷಕ್ಕೆ ಮರು ಸೇರ್ಪಡೆಯಾದ ಮಾಡಾಳ್ ಮಲ್ಲಿಕಾರ್ಜುನ್, ಅತ್ತ ಬಿಜೆಪಿ ಗಾಳಕ್ಕೆ ಬೀಳಲ್ಲ ಎಂದ ಶಾಸಕ ಲಕ್ಷ್ಮಣ ಸವದಿ. ನಕಲಿ ದಾಖಲೆ ಸೃಷ್ಟಿಸಿ ಭೂಮಿ ಪರಭಾರೆ ಪ್ರಕರಣ, ನಿನ್ನೆ ಬಂಧನಕ್ಕೀಡಾಗಿದ್ದ ಜೇಡರಳ್ಳಿ ಕೃಷ್ಣಪ್ಪಗೆ ಜಾಮೀನು, ಷರತ್ತುಬದ್ಧ ಬೇಲ್ ಮಂಜೂರು ಮಾಡಿದ ಕೋರ್ಟ್. ಉತ್ತರಾಖಂಡ್ ವಿಧಾನಸಭೆಯಲ್ಲಿ ಯುಸಿಸಿ ಅಂಗೀಕಾರ, ರಾಜ್ಯಪಾಲರ ಸಹಿಗೆ ಮಸೂದೆ ರವಾನೆ, ಸಿಎಂ ಪುಷ್ಕರ್ ಸಿಂಗ್ ಧಾಮಿ ಸಂಪುಟ ಸದಸ್ಯರಿಂದ ಸಂಭ್ರಮಾಚರಣೆ.